ಮಾತಾಡ್ಬೇಡ್ರಿ, ಏನ್ ಸಭಾಪತಿ
ಸನ್ಮಾನ್ಯ ಸಭಾಪತಿಗಳೇ, ನಮ್ಮ ಸಚಿವರು ಹೇಳಿದರು ಈಗಾಗಲೇ ನಾವು ಹೆಚ್ಚುವರಿ ಶಿಕ್ಷಕರನ್ನು ಕೊಡುವುದಕ್ಕಾಗಿ ಆರ್ಥಿಕ ಇಲಾಖೆಗೆ ಅನುಮತಿಗೆ ಕಳಿಸಿದ್ದೆವು ಅಂತ ಹೇಳಿದ್ದಾರೆ. ಆ ಭಾಗದಲ್ಲಿ 371J ಜಾರಿಯಲ್ಲಿ ಇದೆ. 371J ಜಾರಿಯಲ್ಲಿದ್ದ ಪ್ರದೇಶದಲ್ಲಿ ನೀವು ಯಾವುದೇ ಒಂದು ನೇಮಕಾತಿ ಮಾಡ್ಕೊಳ್ಬೇಕಾದರೆ ಇಲ್ಲಿ ಆರ್ಥಿಕ ಇಲಾಖೆಯ ಅನುಮತಿಯ ಅವಶ್ಯಕತೆ ಇಲ್ಲವೇ ಇಲ್ಲ. ಹೀಗಾಗಿ ನೀವು ನೇರವಾಗಿ ಮಾಡ್ಕೋಬಹುದು. 19,000 ಶಿಕ್ಷಕರನ್ನು ನೀವು ನೇರವಾಗಿ ಅಲ್ಲಿ ನೇಮಕಾತಿ ಮಾಡ್ಕೋಬಹುದು. 371J ಅನ್ವಯ ಆಗೋದಿಲ್ಲ. ಒಂದನೇದು. ಎರಡನೇದು, KKRDB ಇದೆ ಅಲ್ಲಿ. KKRDBಯಲ್ಲಿ ಅಲ್ಲಿರ್ತಕ್ಕಂಥ ಅಧ್ಯಕ್ಷರು ತಾವು ಅಲ್ಲಿ ಚಾರ್ಜ್ ತಗೊಂಡಿದ ತಕ್ಷಣ ಹೇಳ್ತಾರೆ, ನಾನು ಶಿಕ್ಷಣಕ್ಕೆ ಆದ್ಯತೆ ಕೊಡುತ್ತೇನೆ ಅಂತ ಹೇಳಿ ಒಂದು ವರ್ಷ ಮೇಲಾಯ್ತು. ಇನ್ನು ದೇಖಿಂಗೆ ದಿಲ್ಲಿ ದಿಕ್ಕಾಯಿಂಗೆ ಅಂತಕ್ಕಂಥದ್ದು 75 ವರ್ಷಗಳಾದ ಭಾಗದಲ್ಲಿ. ಇನ್ನು ಯಾಕೆ ಯಾದಗಿರಿ ಜಿಲ್ಲೆ ಕೊನೆಯ ಸ್ಥಾನ ಇದೆ? ಯಾಕೆ ಕಲಬುರಗಿ ಜಿಲ್ಲೆ ಕೊನೆ ಸ್ಥಾನ? ನಮ್ಮ ಉಸ್ತುವಾರಿ ಸಚಿವರು ಇಲ್ಲೇ ಇದ್ದಾರೆ. ಯಾಕೆ ಕೊನೆ ಸ್ಥಾನ ಬರ್ತಾ ಇದೆ? ಯಾಕೆ ಗುಣಮಟ್ಟ ಇವೆಲ್ಲವನ್ನು ಹೇಳ್ತಾ ಇದ್ದೀರಾ? ಈ ಎಲ್ಲ ಯೋಜನೆಗಳು ಜಾರಿಯಲ್ಲಿ ಬರ್ತಾ ಇದ್ದಾವ? ಇವೆಲ್ಲ ಯೋಜನೆಗಳು ಸೀರಿಯಸ್ ಆಗಿ ತೋಳ್ತಾ ಇದ್ದಾರಾ? ಅತಿಥಿ ಶಿಕ್ಷಕರು ಅಕೌಂಟಬಿಲಿಟಿ ಎಷ್ಟು ಇರ್ತದೆ? ಅವರಿಗೆ ನಾವು ಗುಣಮಟ್ಟದ ಶಿಕ್ಷಣ ಯಾವ ರೀತಿ ನಿರೀಕ್ಷೆ ಮಾಡೋಕೆ ಸಾಧ್ಯ ಆಗ್ತದೆ?
ಹೇಳಿ ಸಚಿವರ, ಸಚಿವರು
ಇದರ ಬಗ್ಗೆ ದಯವಿಟ್ಟು ನೀವು ಗಂಭೀರವಾಗಿ ತಗೋಬೇಕು. ಮತ್ತು ಯಾವಾಗ ಇದು ನನಗೆ ಕಾಲಾವಧಿ ಒಂದು ಕಾಲಮಿತಿ ಕೊಡ್ಬೇಕು ಸರ್. ಇದು ಯಾವಾಗ ಅವರು ಇದು ಮಾಡ್ತಾರೆ, ನನಗೆ ಕಾಲಮಿತಿ ಕೊಡಬೇಕು, ದಯವಿಟ್ಟು ಹೇಳ್ಬೇಕು.
ರೈಟ್ ರೈಟ್ ಸಚಿವರ ಆಯ್ತಾ, ಸಭಣ ಹೇಳ್ತಾನೆ ಕೊಡಿ. ಸಭಣ ಸಚಿವರು ಹೇಳಿ, ಯಾವಾಗ ನೀವು ತುಂಬ್ತೀರಿ ಹೇಳಿ ಅವ್ರಿಗೆ ಸ್ಪಷ್ಟವಾಗಿ.
ಇಲ್ಲ ಮಾನ್ಯ ಅಧ್ಯಕ್ಷರೇ, ನಾನು ಅದನ್ನೇ ಹೇಳ್ತಾ ಇರೋದು ಹಿಂದಿನ.
ಹಾ ಹಾ ಸರ್, ಸನ್ಮಾನ್ಯ ಸಭಾಪತಿಗಳೇ,
ಅಲ್ಲ ಅಲ್ಲ
ಸರಿ ಸರಿ
ಮತ್ತು ಅದೇ ಸರ್ಕಾರದ ಸನ್ಮಾನ್ಯ ಸಚಿವರಾದ HK Patil sir ಅವರು ಸಹ ಅವರಿಗೆ ಪತ್ರ ಬರೆದಿದ್ದಾರೆ.
ಸರಿ ಸರಿ, ಆಯ್ತು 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 ಆಯ್ತು.
ಇದು ಸಹಿತ ಅವ್ರ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ
ಮಾನ್ಯ ಅಧ್ಯಕ್ಷರೇ, ನಾನು ಸದನಕ್ಕೆ ಒಂದು ಮಾಹಿತಿಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. 3.5-4 ವರ್ಷದ ಹಿಂದೆ ಟೋಟಲಿ ರಾಜ್ಯದಲ್ಲಿ ಬರೀ 5,000ದ ಒಳಗೇನೆ ಟೀಚರ್ಸ್ ನೇಮಕಾತಿ ಮಾಡಿದ್ದು. ನಾವು ತಗೊಂಡ ಮೇಲೆ 12,000 ಅಂದ್ರೆ 13,000 ಚಿಲ್ಲರೆ ಇತ್ತು.
ಈಗ ಅವ್ರ ಶಾರ್ಟೇಜ್ ಯಾವ ಬಗೆಹರಿಸ್ತೀರಿ ಹೇಳಿ ಸಾಕು.
ಅದು ಅಲ್ಲ, ಇಲ್ಲ, ಈಗ ಮಾಡ್ತೀವಿ ಅಧ್ಯಕ್ಷ. ನನಗೆ I am very sure, ಇಲ್ಲ I am very sure, ಇಲ್ಲ I am very sure 10,000ದಲ್ಲಿ 6,500 ಕೊಡ್ತಾ ಇದೀವಿ ನಿಮ್ಮ ಭಾಗಕ್ಕೆ ಅಂತ ಹೇಳಿ ನಾನೇ ಕಮಿಟ್ ಮಾಡ್ತಾ ಇದ್ದೀನಿ ಇಲ್ಲಿ.
2 ದಿವಸ ಮಾಡ್ತೀರಿ? ಸರಿ.
ಅದು ಆರ್ಥಿಕ ಇಲಾಖೆಯಿಂದ ಬಂದ ತಕ್ಷಣ ಅದಾಗ್ತದೆ. ನಾನು ಕೂಡ ಇದನ್ನ
ಸರ್. ಆರ್ಥಿಕ ಇಲಾಖೆ ಅವಶ್ಯಕತೆ ಇಲ್ಲ ಸರ್, ಅದಕ್ಕೆ
ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ
ಅನುಮತಿ ಅವಶ್ಯಕತೆ ಇಲ್ಲ. ಉಸ್ತುವಾರಿ ಸಚಿವರು ಬಂದ್ರು, ಈಗ ಅವರಿಗಾಗಿ ಕಾಯ್ತಾ ಇದ್ದೆ ನಾನು.
ಅದು ಅದು ಇಲ್ಲ, ಅದಾಗ್ತದೆ.
ಉಸ್ತುವಾರಿ ಸಚಿವರು
ಮತ್ತೆ
ಸನ್ಮಾನ್ಯ
ಬಂದ್ಮೇಲೆ
ಇಲ್ಲ ಇಲ್ಲ
ಹೆಚ್ಚುವರಿನೂ ಕೂಡ
ಎಲ್ಲ ಸಚಿವರು ಇದ್ದಾರೆ, ಅವರು
ಸಭಾಪತಿಗಳೇ, ಒಂದೇ
ಅಲ್ಲ, ಹೆಚ್ಚುವರಿ ನಾವು
ಎಲ್ಲ ದೊಡ್ಡ ದೊಡ್ಡ ಅತಿರಥ ಮಹಾರಥರಿದ್ದಾರೆ ಅಲ್ಲಿ ಆ ಭಾಗದಲ್ಲಿ.
ನಿಮಿಷ. ಸನ್ಮಾನ್ಯ ಸಭಾಪತಿಗಳೇ,
ಹೇಳಿ
ಯಾಕೆ ಆ ಭಾಗದಲ್ಲಿ
ಈಗಾಗಲೇ ಸನ್ಮಾನ್ಯ
ತಡೀರಿ, ಹೇಳ್ತಾರೆ
ಶಿಕ್ಷಕರು ಕೇಳ್ತಾನೆ ನಾನು
ಮುಖ್ಯಮಂತ್ರಿಯವರ ಕೇಳಿ ಮಾನ್ಯ
ತಡೀರಿ, ಅವ್ರು ಹೇಳ್ತಾರೆ ತಡೀರಿ ಅವರು.
ಶಿಕ್ಷಣ ಕ್ಷೇತ್ರದ ಬಗ್ಗೆ ಸರ್.
ಸಭಣ ಕೇಳಿ ಅವ್ರು ನಿಮ್ ನೀನೇ ಕೇಳಿ.
ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಒಂದು ಸಭೆಯನ್ನು ಮಾಡಿದ್ದಾರೆ. ಆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದಾರೆ.
ಅಲ್ಲಲ್ಲ
ಮಾನ್ಯ ಸಭಾಪತಿಗಳು ಹೇಳ್ತೀನಿ ಕೇಳಿ.
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ ಕ್ಲಾರಿಫೈ.
ಸಭೆ
ಅವ್ರ ಒಂದ್ ನಿಮಿಷ ಕೇಳ್ರಿ. ನಿಮಗ ಆರ್ಟಿಕಲ್ 371 ಪ್ರಕಾರ ಅವರು FD ಅವ್ರ ಅನುಮತಿ ಇಲ್ಲ ಅಂತಾರೆ, ಅದನ್ನ ಕ್ಲಾರಿಫೈ ಮಾಡಿ.
ಹೌದು, ಮೊನ್ನೆ ನಮ್ಮ ಎಲ್ಲಾ ಸಚಿವರಿಗೆ ಸೇರಿಸಿಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಸಭೆ ಕರೆದಿದ್ರು.
14th.
ಆ ಸಭೆಯಲ್ಲಿ ಈ ವಿಷಯ ನಾವೆಲ್ಲ ಪ್ರಸ್ತಾಪ ಮಾಡಿದ್ದೇವೆ. 6,800 ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹುದ್ದೆಗಳು ಖಾಲಿ ಇದೆ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳಲ್ಲಿ.
19,000 ಬಂದಿದೆ ಅಲ್ಲಿ, ಪತ್ರಿಕೆಯಲ್ಲಿ ಬಂದಿದೆಯಲ್ಲ.
ಕೇಳಿ, ಅಲ್ಲ ಇಲ್ಲ ಇಲ್ಲ, 19,000 ಇಲ್ಲ. ಇವಾಗ ಮಾಹಿತಿ ತರಿಸ್ಕೊಳ್ಳಿ, ಸರಿಯಾದ ಮಾಹಿತಿ ತರಿಸ್ಕೊಳ್ಳಿ.
ಅಲ್ಲೆಲ್ಲ ಅವ್ರು ಹೇಳಿ, ಅವ್ರು ಹೇಳಿ. ಸರಿ,
ನಾನು ನೋಡಿದ್ದೇನೆ, ಅದಕ್ಕೆ ಹೇಳ್ತಾ ಇದ್ದೇನೆ.
ಆಯ್ತಾಯ್ತು,
ಅದಕ್ಕೆ ಆರ್ಥಿಕ ಇಲಾಖೆಯಲ್ಲಿ ಹಿಂದಿನ ಸರ್ಕಾರದಲ್ಲಿ 13-18 ಸರ್ಕಾರದಲ್ಲಿ ಒಂದು ಸಚಿವ ಸಂಪುಟದಲ್ಲಿ ತೀರ್ಮಾನ ಆಗಿದೆ, ಕಲ್ಯಾಣ ಕರ್ನಾಟಕದಲ್ಲಿ ಖಾಲಿ ಇರುವಂತಹ ಎಲ್ಲಾ ಹುದ್ದೆಗಳು ಆರ್ಥಿಕ ಇಲಾಖೆ ಅನುಮತಿ ಅವಶ್ಯಕತೆ ಇಲ್ಲ ಅಂತಿದೆ.
ಸರಿ ಮಾಡಿ,
ಅದರ ಪ್ರಕಾರನೇ ನೇಮಕಾತಿ ಮಾಡಿಕೊಳ್ಳಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರಿ ಮಾಡಿ ಹಾಗಾದ್ರೆ.
ಆ ಪ್ರಕ್ರಿಯೆ ಪ್ರಾರಂಭ ಆಗ್ತಾ ಇದೆ, ಆಗ್ತದೆ.
ಆಯ್ತು, ರೈಟ್.
ಅದು ಒಂದನೇದು.
ಅಲ್ಲ, ಯಾವಾಗ ಪತ್ರಿಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಎದಕ್ಕೆ ಹೋಗುತ್ತೆ?
ಎರಡನೇದು, ಖಾಲಿ ಇರುವಂತ ಕೇಳಿ ಕೇಳಿ ಖಾಲಿ ಕೇಳಿ
FD ಅವಶ್ಯಕತೆ ಇಲ್ಲ ಅಲ್ಲಿ, FD ಅವಶ್ಯಕತೆನೇ ಇಲ್ಲ.
ಖಾಲಿ ಇರುವಂತ ಕೇಳಿ
ನಿಮ್ಮಲ್ಲಿ ಸರ್ಕಾರದ ದುಡ್ಡೇ ಇಲ್ಲಲ್ಲ, ಎಲ್ಲಿ FD ಕೊಡ್ತಾರೆ ನಿಮಗೆ?
ಪ್ರಶ್ನೆ ಮಾತ್ರ ಕೇಳಬೇಕು ಅವರು. ಇವರು ಚರ್ಚೆ ಮಾಡ್ತಾ ಇದ್ದಾರೆ, ವಾದ ವಾಗ್ವಾದ ಮಾಡ್ತಾರೆ.
ಹಾ, ನಿಮ್ಗೆ ಶಿಕ್ಷಣದ ಬಗ್ಗೆ ಇದೇ ಇಲ್ಲ,
ಮಾನ್ಯ
ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ನಮ್ಮ
ಇವ್ರಿಗೆ ಯಾರಿಗೆ ಆದ್ಯತೆನೇ ಇಲ್ಲ.
ಒಬ್ಬರು
ಮೂಲ ಶಿಕ್ಷಣ
ಸರ್ಕಾರ ಬಂದ ಮೇಲೆ
ಮಾತಾಡ್ರಿ, ಒಬ್ಬರು ಮಾತಾಡ್ರಿ.
ಕೊಡೋಕ್ಕಾಗಲ್ಲ ಅಂದ್ರೆ ನೀವಿರೋದು ಸರ್ಕಾರ.
ಸಭಾಪತಿಗಳೇ,
ಇದು ಏನ್ರಿ ರೀ, ಇದೇನು ಇದೇನು
ಆರ್ಥಿಕ ಇಲಾಖೆ ಅನುಮತಿ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಧ್ಯಕ್ಷರೇ.
ಭೋಜೇಗೌಡ್ರೆ,
ಅರ್ಧ ಗಂಟೆ ಚರ್ಚೆಗೆ ಅವಕಾಶ
ಇವರೇ
ಭೋಜೇಗೌಡ್ರೆ,
ಕೊಡಿ.
ಸಚಿವರೇ,
ಒಂದ್ ನಿಮಿಷ, ಒಂದ್ ನಿಮಿಷ.
ಕುಮಾರ, ಅದೆಲ್ಲ ಸರಿಪಡಿಸ್ಕೊಡಿ.
ಸನ್ಮಾನ್ಯ ಸಭಾಪತಿಗಳೇ, ಈಗಾಗಲೇ ಕಲ್ಯಾಣ
ಮಾನ್ಯ ಅಧ್ಯಕ್ಷ,
ಸರಿ,
ಕರ್ನಾಟಕ ಭಾಗದಲ್ಲಿ ಮೊದಲನೇ ಸಲ ನಮ್ಮ ಸರ್ಕಾರ ಬಂದ ಮೇಲೆ ಸರ್ಕಾರದಿಂದ ಕೊಟ್ಟಂತ ಅತಿಥಿ ಶಿಕ್ಷಕರು ಬಿಟ್ಟು ಇನ್ನೂ ಖಾಲಿ ಇದ್ದಂತವ್ರು
ತುಂಬಿಕೊಡಿ, ಟೀಚರ್ಸ್ ತುಂಬಿ.
ಮಾನ್ಯ
ಎಲ್ಲೋ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿ ಮಂಡಳಿ ಅನುದಾನದಿಂದ 100ಕ್ಕೆ 100%
ಅಲ್ಲ, ಒಂದ್ ನಿಮಿಷ ಅಣ್ಣ, ಅಣ್ಣ, ಒಂದ್ ನಿಮಿಷ.
ಸಾಕು ಸಾಕು, ರೈಟ್,
ತುಂಬಿದ್ದೇವೆ.
ಮಾನ್ಯ ಅಧ್ಯಕ್ಷರೇ,
ಸಾಕು ಸಾಕು.
ಅವ್ರ ಒಪಿನಿಯನ್.
ಕೊಡ್ಲಿ, ಲೆಟರ್ ಕೊಡ್ಲಿ ಅವರು, ಲೆಟರ್ ಕೊಡಿ, ಲೆಟರ್ ಕೊಡ್ಲಿ ಸಂಬಂಧಪಟ್ಟವ್ರು. ಸರಿ ರೀ.
ಆಯ್ತು.
ತಿಪ್ಪೇಸ್ವಾಮಿ, ಕೆ ತಿಪ್ಪೇಸ್ವಾಮಿ.